Good morning, D X N. My name is Anand Masali, Bagalkot, Karnataka state. My mobile number is nine two four two four nine four seven seven zero. WhatsApp number is double nine double zero nine one three eight six nine. ಈ ಹಿಂದಿನ ವಿಡಿಯೋದಲ್ಲಿ ಗ್ಯಾನೋ ಚಿಕಿತ್ಸೆ ಅಂದ್ರೆ ಏನು, ಅಂದ್ರೆ ಗ್ಯಾನೋ ಥೆರಪಿ ಅಂದ್ರೆ ಏನು ಮತ್ತು ಅದರ ಮಹತ್ವ ಏನು ಅನ್ನೋದ್ರ ಬಗ್ಗೆ ಮಾತನಾಡಿದ್ದೆ. ಅದು ವಿಷಯ ಒಂದಷ್ಟು ಹೆಚ್ಚಿಗೆ ಇರೋದ್ರಿಂದ ನಾನು ಭಾಗ ಎರಡರಲ್ಲಿ ಆ ಮುಂದಿನ ವಿಷಯವನ್ನ ಹೇಳ್ತೀನಿ ಮತ್ತು ಅದನ್ನು ಸಂಪೂರ್ಣಗೊಳಿಸ್ತೀನಿ ಅಂತ ಹೇಳಿದ್ದೆ. ಆ ಪ್ರಕಾರ ಇದು ಗ್ಯಾನೋ ಚಿಕಿತ್ಸೆಯ ಮಹತ್ವದ ಬಗ್ಗೆ ಭಾಗ ಎರಡನ್ನ ನಾನು ಈಗ ಮುಂದುವರಿಸ್ತಾ ಇದ್ದೀನಿ. ಭಾಗ ಒಂದರ ಕೊನೆಯ ಹಂತ ಹಂತದಲ್ಲಿ ನಾವು ಏನ್ ಮಾತಾಡಿದ್ದೀವಿ ಅಂದ್ರೆ, ದೇಹವೇ ಉತ್ತಮ ವೈದ್ಯನಂತೆ ಕೆಲಸ ಮಾಡುತ್ತದೆ. ಇದನ್ನ ನಾವು ಬಹಳ ನೆನಪಿಟ್ಟುಕೋಬೇಕು. ಇದು ಬಹಳ ಮಹತ್ವದ. ಗ್ಯಾನೋಥೆರಪಿ ಅಂದ್ರೆ ಏನಪ್ಪಾ ಅಂದ್ರೆ, ನಮ್ಮ ಈ ಚಿಕಿತ್ಸೆಯ ವಿಧಾನಕ್ಕೂ ಮತ್ತು ನಮ್ಮ ಈ ಚಿಕಿತ್ಸೆಯಿಂದ ದೇಹಕ್ಕಾಗ್ತಕ್ಕಂತಹ ಲಾಭಗಳಿಗೂ ಮತ್ತು ಬೇರೆ ರೀತಿಯ ಚಿಕಿತ್ಸೆಗಳಿಗೂ ಏನು ವ್ಯತ್ಯಾಸದ ಅನ್ನೋದನ್ನ ನಾವಿಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀವಿ. ಅದನ್ನು ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು. ಏನ್ರಿ, ಇಷ್ಟಾಗಿಯೂ ಕೂಡ ಇದನ್ನೆಲ್ಲ ಕೇಳಿದ ನಂತರ ಕೂಡ ನಿಮಗೇನಾದ್ರೂ ಅನುಮಾನಗಳಿದ್ರೆ ಯಾವಾಗ ಬೇಕಾದ್ರೂ ನನಗೆ ಫೋನ್ ಮಾಡಿ ಕೇಳಬಹುದು, ಅಥವಾ ಕಾಮೆಂಟ್ ಬಾಕ್ಸ್ ನಲ್ಲಿ ನೀವು ನಿಮ್ಮ ಪ್ರಶ್ನೆಗಳನ್ನ ಹಾಕಬಹುದು, ಅಥವಾ ಆ, ನೇರವಾಗಿ ಬಂದು ಭೇಟಿಯಾಗಿ ಕೂಡ ತಾವು ಪರಿಹಾರಗಳನ್ನ ಮಾಡ್ಕೋಬಹುದು. ಏನ್ರಿ, ಮುಂದಿನ ದಿನಮಾನಗಳಲ್ಲಿ ನಾವು ಈ ಗ್ಯಾನೋಥೆರಪಿಯನ್ನ ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗ್ತದ, ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತದ, ಬಹಳ ಬಹಳ ಪ್ರಚಲಿತಕ್ಕೆ ಬರ್ತದ ಅನ್ನುವಂಥ ಮಾತನ್ನ ಇವತ್ತಿನ ದಿವಸ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇದು ಅಷ್ಟೊಂದು ಉಪಯುಕ್ತದ ಮತ್ತು ಮಹತ್ವದ್ದಾಗ್ಯದ. ಇಲ್ಲಿ ದೇಹವೇ ಉತ್ತಮ ವೈದ್ಯ. ನಮ್ಮ ದೇಹ ಅದಲ್ಲ, ಉತ್ತಮ ವೈದ್ಯನಂತೆ ಕೆಲಸ ಮಾಡುವಂತಹ ಸಂಪೂರ್ಣ ಸಾಮರ್ಥ್ಯವನ್ನು ಹೊಂದ್ಯದ. ಆದ್ರೆ ಅದಕ್ಕೇನಪ್ಪಾ ಅಂದ್ರೆ ಸರಿಯಾದ ಆಹಾರ, ಆಮ್ಲಜನಕ ಮತ್ತು ಮಿನರಲ್ಗಳನ್ನ, ವಿಟಾಮಿನ್ಗಳನ್ನ ಸರಿಯಾಗಿ ಒದಗಿಸ್ಬೇಕು. ಹೇಳ್ರಿ, ಅದಕ್ಕ ಸರಿಯಾದ ನೀರನ್ನು ಕೂಡ, ಆರೋಗ್ಯಕರ ನೀರನ್ನು ಕೂಡ ಒದಗಿಸ್ಬೇಕು. ಇವು ಮೂರು ಸರಿ ಹೋದ್ರ ನಮ್ಮ ದೇಹ ವೈದ್ಯನಂತೆ ನಿಂತ್ಕೊಂಡು ಎಲ್ಲಾ ಕೆಲಸವನ್ನ ಸರಿ ಮಾಡ್ತದ. ನಮ್ಮ ದೇಹ ಯಾವಾಗಲೂ ಆ ಆಕ್ಟಿವ್ ಆಗಿರುವಂಗ, ಎನರ್ಜೆಟಿಕ್ ಆಗಿರುವಂಗ ನೋಡ್ಕೋತದ. ವಿಷ ವಿಷಕಾರಕಗಳೊಂದಿಗೆ ಅಂದ್ರೆ ಟಾಕ್ಸಿನ್ಗಳೊಂದಿಗೆ ವ್ಯವಹರಿಸಲು ದೇಹವು ಮೂರು ಹಂತದ ರಕ್ಷಣಾ ವ್ಯವಸ್ಥೆಯನ್ನ ಹೊಂದಿದೆ ಅಂತ ಹೇಳಿದ್ದೆ ನಾನು. ಅದನ್ನ ಮುಂದುವರಿಸ್ತಾ ಇದ್ದೀನಿ. ಈ ದೇಹ ಮೂರು ಹಂತದ ರಕ್ಷಣಾ ವ್ಯವಸ್ಥೆಯನ್ನ ಹೊಂದಿದೆ.
ಏನ್ರಿ, ಒಂದನೇ ಹಂತ ವಿಸರ್ಜನಾ ಹಂತ, ಎರಡನೇ ಹಂತ ಪಕ್ಕಕ್ಕೆ ಇಡುವ ಹಂತ, ಮೂರನೇ ಹಂತ ಗೆಡ್ಡೆ ಬೆಳೆಯುವ ಹಂತ. ಏನ್ರಿ, ವಿಸರ್ಜನಾ ಹಂತ ಅಂದ್ರೆ ಏನಂದ್ರ, ನಮ್ಮ ದೇಹದಲ್ಲಿ ನಮಗೆ ಗೊತ್ತಿರ್ಲಾರ್ದಂಗ ಎಷ್ಟೋ ಬೇಡವಾದ ವಿಷವಸ್ತುಗಳು ಸೇರ್ಕೊಂಡ್ಬಿಟ್ಟಿರ್ತಾವ, ಟಾಕ್ಸಿನ್ಗಳು ಸೇರ್ಕೊಂಡಿರ್ತಾವ. ಅವುಗಳನ್ನ ನಮ್ಮ ಈ ಗ್ಯಾನೋಥೆರಪಿ ಏನ್ ಮಾಡ್ತದಂದ್ರ ನಿಧಾನವಾಗಿ ಹೊರಗೆ ಹಾಕ್ತದ. ಏನ್ರಿ, ಈ ನಮ್ಮ ದೇಹ ಅವುಗಳನ್ನ ಹೊರಗೆ ಹಾಕುವ ಸಾಮರ್ಥ್ಯವನ್ನ ಹೊಂದೇದ ಹೊರಗೆ ಹಾಕ್ತದ. ಏನ್ರಿ, ಆದರೆ ಅದಕ್ಕೆ ಸರಿಯಾದ ಪೌಷ್ಟಿಕಾಂಶಗಳು, ಸರಿಯಾದ ಮಿನರಲ್ಗಳು ಇವೆಲ್ಲ ಸರಿಯಾಗಿ ಸಿಗದೇ ಇದ್ದಾಗ ಅದೇನ್ ಮಾಡ್ತದ, ಪಕ್ಕಕ್ಕೆ ಇಡುವ ಹಂತಕ್ಕೆ ಬಂದ್ಬಿಡ್ತದ. ಅಂದ್ರ ಅದೆಲ್ಲಾನು ಏನ್ ಮಾಡ್ತದ, ಸೈಡಿಗೆ ಸರಿಸಿಟ್ಬಿಡ್ತದ. ಏನ್ರಿ, ವಿಸರ್ಜನಾ ಹಂತದೊಳಗ ಬೆವರಿನ ಮುಖಾಂತರ ಟಾಕ್ಸಿನ್ಗಳನ್ನ ಹೊರಗೆ ಹಾಕ್ತದ, ಮೂತ್ರದ ಮುಖಾಂತರ ಹೊರಗೆ ಹಾಕ್ತದೆ, ಕಫದ ಮುಖಾಂತರ ಹೊರಗೆ ಹಾಕ್ತದೆ ಮತ್ತು ಮಲ ವಿಸರ್ಜನೆಯ ಮುಖಾಂತರ ನಮ್ಮಲ್ಲಿರುವ ಟಾಕ್ಸಿನ್ಗಳನ್ನ ಹೊರಗೆ ಹಾಕ್ತದ. ಇದಲ್ಲದೇನೆ ಇದಲ್ಲ ಇದು ನಾಲ್ಕು ಮೂಲದಿಂದ ಟಾಕ್ಸಿನ್ ಹೋಗದೆ ಇದ್ದಾಗ ಇನ್ನೂ ಏನಾದ್ರೂ ಉಳ್ಕೊಂಡ್ರೆ ಅದನ್ನ ಚರ್ಮದ ಮುಖಾಂತರ ಕೂಡ ಬೊಕ್ಕೆಗಳು, ಗುರುಳೆಗಳು, ಅಂಥದ್ದು ಇಂಥದ್ದು ವಗೈರೆ ಆಗ್ತಾ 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 ಅದು ಎಲ್ಲಾನು ಚರ್ಮದ ಮುಖಾಂತರ ಕೂಡ ಟಾಕ್ಸಿನ್ಗಳನ್ನ ಹೊರಗೆ ಹಾಕಿ ನಮ್ಮ ದೇಹವನ್ನ ಆರೋಗ್ಯವಾಗಿಡ್ಲಿಕ್ಕೆ ಪ್ರಯತ್ನ ಮಾಡ್ತದೆ ನಮ್ಮ ದೇಹ. ಇನ್ನು ಎರಡನೇ ಹಂತ ಅಂದ್ರೆ ಪಕ್ಕಕ್ಕೆ ಇಡುವ ಹಂತ. ಯಾವಾಗ ಈ ಟಾಕ್ಸಿನ್ಗಳನ್ನ ಏನ್ರಿ ಅವುಗಳನ್ನ ಸಂಪೂರ್ಣವಾಗಿ ಹೊರಗೆ ಹಾಕ್ಲಿಕ್ಕೆ ಸಾಧ್ಯ ಆಗದೆ ಇದ್ದಾಗ, ಅಂದ್ರೆ ದೇಹಕ್ಕೆ ಬೇಕಾದಂತಹ ಎಲ್ಲಾ ಶಕ್ತಿಯುತ ಪದಾರ್ಥಗಳು ಸರಿಯಾಗಿ ದೊರಕದೆ ಇದ್ದಾಗ ಅದೇನ್ ಮಾಡ್ತದ, ಪಕ್ಕಕ್ಕೆ ಇಡುವ ಹಂತವನ್ನು ಆರಿಸಿಕೊತದ. ಏನ್ ಮಾಡ್ತದ ಅಂದ್ರೆ, ಈಗ ನೋಡ್ರಿ, ಯಾರ ಮನೆಗೆ ಗೆಸ್ಟ್ ಬರ್ತಾರ, ಒಂದ್ ಸ್ವಲ್ಪ ಕ್ಲೀನ್ ಮಾಡಿಬಿಡು ಅಂದ್ರೆ ಮನ್ಯಾಗ ಹೆಣ್ಮಕ್ಳು ಏನ್ ಮಾಡ್ತಾರ, ಅವಸರ ಅವಸರದಾಗ ಬಡ ಬಡ ಅಲ್ಲಿದಲ್ಲೇ ಅಲ್ಲಿದಲ್ಲೇ ಕಾಟಾದ ಕೆಳಗ, ಟ್ರೆಜರಿ ಕೆಳಗ, ಅಲ್ಲೇ ಇಲ್ಲೇ ಬಾಗಲಿಂದ ಒಂದ್ ಸ್ವಲ್ಪ ಸರಿಸಿ ಒಂದ್ ಸ್ವಲ್ಪ ನೀಟ್ ಮಾಡಿ ಇಟ್ಟು ಬಿಡ್ತಾರ ಕ್ವಿಕ್ಕಾಗಿ. ಆಮೇಲೆ ಅದನ್ನ ತಕ್ಕೊಂಡ್ರಾತಂತ ಹೇಳಿ. ಆ ರೀತಿಯಾಗಿ ನಮ್ಮ ದೇಹ ಏನ್ ಮಾಡ್ತದ, ಟಾಕ್ಸಿನ್ಗಳನ್ನ ಹೊರಗೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತದ. ಸಾಧ್ಯ ಆಗದೆ ಇದ್ದಾಗ ಅದೇನ್ ಮಾಡ್ತದ, ಆ ಕಡೆ ಈ ಕಡೆ ಅಲ್ಲೇ ಸೈಡಿಗೆ ಎಲ್ಲಿ ಜಾಗ ಸಿಗ್ತದ ಅಲ್ಲಿ ಸರಿಸ್ಕೊತದ. ಆದ್ರ ಮೂರನೇ ಹಂತ ಏನಪ್ಪಾ ಅಂತ ಕೇಳಿದ್ರ, ಆ ಗೆಡ್ಡೆ ಬೆಳೆಯುವ ಹಂತ ಅಂತ ಹೇಳ್ತಾರ. ಅಂದ್ರ ಪಕ್ಕಕ್ಕೆ ಅಲ್ಲೇ ಇಲ್ಲೇ ಸರಿಸ್ಲಿಕ್ಕೆ ಪ್ರಯತ್ನ ಮಾಡ್ತದ, ಸರಿಸ್ತದ. ಆ ಸರಿಸ್ಲಿಕ್ಕೂ ಕೂಡ ಸ್ಥಾನ ಜಾಗ ಇಲ್ಲದೆ ಹೋಯ್ತಪ್ಪ ಅಂದ್ರ ಅಂಥ ಸಂದರ್ಭದಲ್ಲಿ ನಮ್ಮ ದೇಹ ಏನ್ ಮಾಡ್ತದ, ಇದ್ದಂತ ವಿಷಕಾರಿ ಪದಾರ್ಥಗಳನ್ನ, ಟಾಕ್ಸಿನ್ಗಳನ್ನ ಹೊರಗೆ ಹಾಕ್ಲಿಕ್ಕೆ ಸಾಧ್ಯ ಆಗದೆ ಇದ್ದಾಗ ಅವುಗಳನ್ನ ಟ್ಯೂಮರ್ಗಳಾಗಿ, ಗೆಡ್ಡೆಗಳಾಗಿ ಅವುಗಳನ್ನ ಅಲ್ಲಲ್ಲಲ್ಲಲ್ಲಲ್ಲೇ ತಯಾರು ಮಾಡಿಬಿಡ್ತದ. ಏನ್ ಮಾಡ್ಬೇಕದು?
ಹಾ, ಈಗ ನೀವು ಪ್ಲಾಸ್ಟಿಕ್ ಕಾಗದ್ನ್ಯಾಗ ಕಸ ಎಲ್ಲ ತುಂಬಿ ಗಂಟು ಕಟ್ಟಿ ಇಟ್ಟಿರ್ತಿರಲ್ಲ, ಹಂಗದು ಅಲ್ಲಿ ಒಳಗ ಗಂಟು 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 ಆಗ್ತಾವ. ಅವಕ್ಕೇನಂತಾರ? ಟ್ಯೂಮರ್ ಅಂತಾರ ಅಥವಾ ಗೆಡ್ಡೆಗಳು ಅಂತಾರ. ಏನ್ರಿ, ಆ ಗೆಡ್ಡೆಗಳನ್ನ ತಯಾರು ಮಾಡಿಬಿಡ್ತದ ಅದು. ದೇಹಕ್ಕ ಏನ್ ಮಾಡ್ಬೇಕದು? ಹೊರಗೆ ಹಾಕ್ಲಿಕ್ಕೆ ಎಲ್ಲಾ ರೀತಿ ಪ್ರಯತ್ನವನ್ನ ಮಾಡಿದಾಗ ಸಾಧ್ಯ ಆಗದೆ ಇದ್ದಾಗ ಈ ರೀತಿ ಮಾಡ್ತದೆ. ಏನ್ರಿ, ಆಮೇಲೆ ಚರ್ಮದ ಮುಖಾಂತರ ಕೂಡ ಟಾಕ್ಸಿನ್ಗಳು ಹೊರಗೆ ಬರ್ತಾವ. ಇದೆಲ್ಲ ಸಾಧ್ಯ ಆಗದೆ ಹೋದಾಗ ಟ್ಯೂಮರ್ಗಳಾಗ್ತಾವ ಬಾಡಿ ಒಳಗೆ. ಏನ್ರಿ, ಆಮೇಲೆ ಗ್ಯಾನೋಥೆರಪಿ ಒಳಗೆ ನಾವು ಮುಖ್ಯವಾಗಿ ಏನಪ್ಪಾ ಅಂತ ಕೇಳಿದ್ರೆ ನಮ್ಮಲ್ಲಿ ಈ ಎರಡು ಅದಾವ ನೋಡ್ರಿ, ದಿವ್ಯ ಔಷಧಗಳು ಅದಾವ. ಈ ಎರಡು ದಿವ್ಯ ಔಷಧಗಳು ಅದಾವ. ಏನ್ರಿ, ಎರಡೂ ದಿವ್ಯ ಔಷಧಗಳನ್ನ ಈ ಗ್ಯಾನೋಡರ್ಮಾ ಮುಖಾಂತರ ಮಾಡ್ತಾರೆ. ಒಂದು ಏನಪ್ಪಾ ಅಂತಂದ್ರ ಈ ಮೇಲಿನ ಭಾಗದಿಂದ ಆರ್ ಜಿ ತಯಾರು ಮಾಡ್ತಾರ, ಕೆಳಗಿನ ದೇಟ್ ಅದ ನೋಡ್ರಿ, ಈ ದೇಟ್ಲಿಂದ ಆ ಜಿ ಎಲ್ ತಯಾರು ಮಾಡ್ತಾರ. ಈ ಆರ್ ಜಿ ಏನ್ ಮಾಡ್ತದಪ್ಪ ಅಂತ ಕೇಳಿದ್ರ ದೇಹವನ್ನ ವಿಷಮುಕ್ತಗೊಳಿಸ್ತದ. ಜಿ ಎಲ್ ಏನ್ ಮಾಡ್ತದಂದ್ರ ದೇಹವನ್ನ ಸಮತೋಲನಗೊಳಿಸ್ಲಿಕ್ಕೆ, ಅಂದ್ರೆ ನಮ್ಮ ದೇಹವನ್ನ ಸಮತೋಲನ ಇಟ್ಟುಕೊಳ್ಳಿಕ್ಕೆ ಅದು ಏನ್ ಮಾಡ್ತದ, ಶಕ್ತಿಯನ್ನ ತುಂಬತದ ಮತ್ತು ಆಮ್ಲಜನಕವನ್ನ ಅಬ್ಸರ್ವ್ ಮಾಡ್ಕೊಳ್ಳುವಂತ ಶಕ್ತಿಯನ್ನು ಕೂಡ ಅದು ವೃದ್ಧಿ ಮಾಡ್ತದ. ಇವು ಎರಡು ಏನಪ್ಪಾ ಅಂತಂದ್ರೆ ನಮ್ಮ ದೇಹಕ್ಕೆ ತುಂಬಾ ಅವಶ್ಯಕವಾಗಿ ಬೇಕಾಗ್ಯಾವು. ಇನ್ನ ಮಾನವ ದೇಹದ ಎಲ್ಲಾ ಆರೋಗ್ಯ ಸಮಸ್ಯೆಗಳು ಎರಡು ಮುಖ್ಯ ಕಾರಣಗಳಿಂದ ಉಂಟಾಗ್ತಾವ ಅಂತ ಹೇಳ್ತಾರೆ. ಎರಡು ಮುಖ್ಯ ಕಾರಣಗಳು ಅಂತ ಹೇಳ್ತಾರೆ. ಏನಂದ್ರೆ ಒಂದು ಟಾಕ್ಸಿನ್, ವಿಷಕಾರಕಗಳು. ಎರಡನೇದು ದೇಹ ದೇಹದ ವ್ಯವಸ್ಥೆಯಲ್ಲಿನ ಅಸಮತೋಲನದಿಂದ, ಡಿಸ್ಆರ್ಡರ್ದಿಂದ ಕೂಡ ಅನಾರೋಗ್ಯಗಳು ಉತ್ಪನ್ನ ಆಗ್ತಾವ ಅನ್ನುವಂಥ ಮಾತನ್ನ ಹೇಳ್ತಾರ. ಆದ್ರೆ ಇದ್ರ ಜೊತೆಗೆ ನಾನು ಏನು ಒಂದು ಸೇರಿಸ್ತೀನಪ್ಪ ಅಂದ್ರ ಮಾನಸಿಕ ಒತ್ತಡಗಳು ಕೂಡ ಇದಕ್ಕೆ ಕಾರಣ ಆಗ್ತಾವು, ನಮಗೆ ಕಾಯಿಲೆಗಳು ಬರ್ಲಿಕ್ಕೆ ಅವು ವೃದ್ಧಿ ಆಗ್ಲಿಕ್ಕೆ ಕಾರಣ ಆಗ್ತಾವ ಅನ್ನುವಂತ ಮಾತನ್ನ ಹೇಳ್ತೀನಿ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕಪ್ಪ ಅಂತ ಕೇಳಿದ್ರೆ ಅವುಗಳಿಂದ ಆರಾಮ ಇರ್ಲಿಕ್ಕೆ ಏನಾದ್ರೂ ಸಾಧ್ಯದನೋ ಹೇಗೋ ಅನ್ನುವಂಥದ್ದನ್ನ ನಾವು ನೋಡ್ಬೇಕಾಗ್ತದೆ. ಆಮೇಲೆ ಗ್ಯಾನೋಡರ್ಮಾ ದೇಹವನ್ನು ಬೆಂಬಲಿಸುತ್ತದೆ, ದೇಹವು ತನ್ನ ಆರೋಗ್ಯ ಸಮಸ್ಯೆಗಳನ್ನು ತಾನೇ ನಿಭಾಯಿಸಿಕೊಳ್ಳುತ್ತದೆ. ಇದು ಬಹಳ ಇಂಪಾರ್ಟೆಂಟ್. ಸಾಕಷ್ಟು ಸಾರಿ ಹೇಳಿದ್ ನಾನು. ನಮ್ಮ ಗ್ಯಾನೋಡರ್ಮಾ ಏನ್ರಿ, ಅದು ದೇಹದಲ್ಲಿರ್ತಕ್ಕಂಥ ಏನು ಸೆಲ್ಲುಗಳದಾವಲ್ಲ ಏನ್ರಿ, ಮೂವತ್ತಾರು ಆ ಟ್ರಿಲಿಯನ್ ಸೆಲ್ಲುಗಳು ಅಂತ ಹೇಳ್ತೀವಿ ನಾವು. ಅಂದ್ರ ಮೂವತ್ತಾರು ಲಕ್ಷ ಕೋಟಿ ಸೆಲ್ಲುಗಳು ನಮ್ಮ ದೇಹದಾಗ ಏನದಾವಲ್ಲ, ಆ ಸೆಲ್ಲುಗಳಲ್ಲಿರ್ತಕ್ಕಂತಹ ಟಾಕ್ಸಿನ್ಗಳನ್ನ, ವಿಷವಸ್ತುಗಳನ್ನ ಈ ನಮ್ಮ ಗ್ಯಾನೋಡರ್ಮಾ ಏನ್ ಮಾಡ್ತದಂದ್ರ ನಿಧಾನವಾಗಿ ಅದನ್ನೆಲ್ಲ ಎಲ್ಲಾನು ಹೊರಗೆ ಹಾಕ್ತದ. ಅದನ್ನ ಹೊರಗೆ ಹಾಕಿದಾಗ ನಮ್ಮ ದೇಹ ಏನಾಗ್ತದ, ಆರೋಗ್ಯವಂತ ಆಗ್ತದೆ. ಅವಾಗ ನಮ್ಮ ದೇಹ ದೇಹದಲ್ಲಿರ್ತಕ್ಕಂಥ ಕಾಯಿಲೆಗಳನ್ನ ನಿಧಾನವಾಗಿ ಹೊರಗೆ ಹಾಕಿ ಅಂದರೆ ನಮ್ಮ ಪ್ರಾಡಕ್ಟ್ಗಳು ದೇಹದ ಮೇಲೆ ಕೆಲಸ ಮಾಡ್ತಾವು, ಸೆಲ್ಲುಗಳ ಮೇಲೆ ಕೆಲಸ ಮಾಡ್ತಾವು, ನಮ್ಮ ದೇಹ ಆರೋಗ್ಯದ ಮೇಲೆ ಕೆಲಸ ಮಾಡ್ತಾವ, ಆರೋಗ್ಯವನ್ನ ಸರಿ ಇಟ್ಕೋತದ. ದೇಹವೇ ಇಲ್ಲಿ ಎಲ್ಲಾನು ಮಾಡ್ತದ, ದೇಹಕ್ಕೆ ಅಷ್ಟೊಂದು ಶಕ್ತಿ ಅದ ಏನ್ರಿ. ಅದಕ್ಕ ನಾವು ನಮ್ಮ ಈ ದೇಹವನ್ನ ಅಥವಾ ನಮ್ಮ ಏನು ವೈದ್ಯ ಅಂತ ಹೇಳ್ತೀವಲ್ಲ, ಈ ನಮ್ಮ ವೈದ್ಯನನ್ನ ನಾವು ಆರೋಗ್ಯತ ಆರೋಗ್ಯಯುತವಾಗಿ ಇಟ್ಕೋಬೇಕು. ಅದು ಬಹಳ ಇಂಪಾರ್ಟೆಂಟ್. ಅವ ಸರಿಯಾಗಿದ್ನಂದ್ರ ನಮಗೇನು ಸಮಸ್ಯೆನೇ ಬರುದಿಲ್ಲ, ಕಾಯಿಲೆಗಳೇ ಬರುದಿಲ್ಲ. ನಮ್ಮ ದೇಹದೊಳಗ ಇಮ್ಯುನಿಟಿ ಪವರ್ ಚೆನ್ನಾಗಿತ್ತಪ್ಪ ಅಂದ್ರ ನಮ್ಮ ದೇಹದೊಳಗೆ ಯಾವುದೇ ರೀತಿ ಕಾಯಿಲೆಗಳು ಬರಲ್ಲ. ಇಮ್ಯುನಿಟಿ ಪವರ್ ಇರಬೇಕು ಮತ್ತು ಈ ವಿಷಕಾರಕಗಳು ಇರಬಾರ್ದು ದೇಹದೊಳಗ. ಇನ್ನ ಗ್ಯಾನೋಡೆರ್ಮಾವು ಅರಿವಾಗುವಂತೆ ಹಾಗೂ ಅರಿವಾಗದಂತೆ ದೇಹದ ಮೇಲೆ ಪರಿಣಾಮ ಉಂಟು ಮಾಡುತ್ತದೆ ಎಂಬುದು ಲಕ್ಷ್ಯಕ್ಕೆ ಬಂದಿದೆ. ಅಂದ್ರ ಏನು ಅಂತ ಕೇಳಿದ್ರ, ನಮ್ಮ ದೇಹದ ಮೇಲೆ ಈ ಗ್ಯಾನೋಡರ್ಮಾ ಕೆಲವು ಸಾರಿ ಗುರ್ತಾಗ್ಲಾರ್ದಂಗ ಕೆಲಸ ಮಾಡುತ್ತೆ. ಈಗ ಉದಾಹರಣೆಗೆ ನಾವು ಗುರ್ತಾಗ್ಲಾರ್ದಂಗ ಕೂಸಿದ್ದವ್ರು ದೊಡ್ಡವರಾಗ್ಬಿಟ್ಟಿವಲ್ಲ, ತಾಯಿ ತೊಡಿ ಮೇಲೆ ಒಂದ್ ತಟಕ ಇದ್ದಂತ ಕೂಸು ತಾಯಿಗಿಂತಲೂ ಎತ್ತರ ಬೆಳೀತದ, ಅದು ಗೊತ್ತಾಗುದಿಲ್ಲ ಬೆಳೆದದ್ದು. ನಮ್ಮ ದೇಹ ಅದೇ ರೀತಿಯಾಗಿ ಅತಿ ಗುಪ್ತಗಾಮಿನಿಯಾಗಿ ಕೆಲಸ ಮಾಡುತ್ತೆ. ನಿಧಾನವಾಗಿ ಅದು ಕೆಲಸ ಮಾಡೋದ್ರಿಂದ ಬೆಳೆದದ್ದೇ ಗೊತ್ತಾಗುದಿಲ್ಲ. ನಾವು ಒಬ್ಬ ಹುಡುಗನ್ನ ಎರಡನೇತೆ ಮೂರನೇತೆ ಇದ್ದಾಗ ನೋಡಿದವ್ರು ಒಂದ್ ಹತ್ತು ಇಪ್ಪತ್ತು ವರ್ಷ ಬಿಟ್ಟು ನೋಡಿದೇವು ಅಂದ್ರೆ ನಮ್ಕಿಂತ ಎತ್ತರ ಆಗ್ಬಿಟ್ಟಿರ್ತಾನವ. ನಮ್ಮ ಕಾಲನ್ ಚಪ್ಪಲ್ ಅವನಿಗೆ ಬರ್ಲಾರ್ದಷ್ಟು ದೊಡ್ಡವಾಗ್ಬಿಟ್ಟಿರ್ತಾನವ. ಅಂದ್ರ ಆ ದೇಹ ಬೆಳೆದದ್ದು ಆ ಹುಡುಗಗ ಗುರ್ತಾಗುದಿಲ್ಲ, ಅವ್ರ ಜೊತೆ ಇದ್ದವ್ರಿಗೂ ಗುರ್ತಾಗುದಿಲ್ಲ ಅವ ಬೆಳೆದದ್ದು. ನಾವೇನಾರ ಒಂದ್ ಹತ್ತು ವರ್ಷ ಗ್ಯಾಪ್ ಬಿಟ್ಟು ಒಮ್ಮೆಲೆ ನೋಡಿದಾಗ ಗೊತ್ತಾಗತ್ತ ಅವ ಬೆಳೆದಾನ. ಹಂಗ ಗುರ್ತಾಗ್ಲಾರ್ದ ಅರಿವಿಗೆ ಬಾರದಂಗ ಕೂಡ ಕೆಲಸ ಮಾಡ್ತದ, ಅರಿವಿಗೆ ಬರುವಂಗು ಕೂಡ ಕೆಲಸ ಮಾಡ್ತದ ಏನ್ರಿ. ಇನ್ನ ಇದು ಏನ್ ಮಾಡ್ತದಪ್ಪ ಅಂತ ಕೇಳಿದ್ರ ರಿಫ್ಲೆಕ್ಟ್ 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 ಮಾಡ್ತದ ಇದು. ಅದಕ್ಕೆ ರಿಫ್ಲೆಕ್ಷನ್ ಅಂತಾರ. ನಮ್ಮ ದೇಹ ಮಾಡ್ತದ ಆ ಕೆಲಸ, ನಮ್ಮ ಡಿಎಕ್ಷನ್ ಪ್ರಾಡಕ್ಟ್ಗಳು ಮಾಡಲ್ಲ ರಿಫ್ಲೆಕ್ಷನ್, ನಮ್ಮ ದೇಹ ಆ ರೀತಿ ಮಾಡ್ತದ. ಅದಕ್ಕ ಹೆಂಗಪ್ಪ ಅಂದ್ರ ಅದು ಭೌತಿಕವಾಗಿ ಅಂದ್ರ ಫಿಸಿಕಲಿ ಸರಿ ಮಾಡ್ತದ ಮತ್ತು ಭಾವನಾತ್ಮಕವಾಗಿ ಎಮೋಷನಲಿ ಕೂಡ ಇದು ಸರಿ ಮಾಡ್ತದ. ಅವು ಏನ್ ಮಾಡ್ತಾವು, ರಿಫ್ಲೆಕ್ಟ್ ಮಾಡ್ತಾವ. ಸುಮ್ ಸುಮ್ಮನೆ ದುಃಖ ಆಗೋದು, ಸುಮ್ ಸುಮ್ಮನೆ ಕಣ್ಣಾಗ ನೀರು ಬರೋದು, ಸುಮ್ ಸುಮ್ಮನೆ ಟೆನ್ಷನ್ ಆಗೋದು, ಸುಮ್ ಸುಮ್ಮನೆ ಭಯ ಪಡೋದು, ಇಂಥವೆಲ್ಲ ಮಾಡ್ತಿರ್ತಾರೆ ಕೆಲವರು. ಆ ಅವೆಲ್ಲ ರಿಫ್ಲೆಕ್ಟ್ ಆಗ್ತದೆ, ಆಮೇಲೆ ನಿಧಾನವಾಗಿ ಸರಿ ಹೋಯ್ತು. ಅಂತ ಒಂದು ಅದ್ಭುತವಾದಂತಹ ಭೌತಿಕ ಮತ್ತು ಭಾವನಾತ್ಮಕ ಕೆಲಸವನ್ನು ಮಾಡ್ತದೆ. ನಮ್ಮ ಈ ಗ್ಯಾನೋಥೆರಪಿ ಒಳಗ ಗ್ಯಾನೋಡರ್ಮಾ ಅಂದ್ರ ಆರ್ ಜಿ ಜಿ ಎಲ್ ಗಳನ್ನ ಯಾವ ರೀತಿ ತಗೋಬೇಕಪ್ಪ, ನಾವು ನಾವು ಸೇವನೆ ಯಾವ ರೀತಿ ಮಾಡ್ಬೇಕು ಅನ್ನುವಂತಹದ್ದನ್ನ ನಮ್ಮ ಡಾಕ್ಟರ್ ಲಿಮ್ ಶಿವೋಜನ್ ಅವ್ರು ಹೇಳ್ತಾರೆ. ಏನಪ್ಪಾ ಅಂದ್ರ ಸಾಮಾನ್ಯವಾಗಿ ಆರಾಮಿದ್ದವರು ಮುಂದೆ ನಮಗ ಆರಾಮ ತಪ್ಪಬಾರ್ದು, ಎಂದೂ ನಮಗ ಆರೋಗ್ಯದೊಳಗೆ ತೊಂದರೆಗಳು ಬರಬಾರ್ದು, ನಾವು ಯಾವಾಗಲೂ ಆಕ್ಟಿವ್ ಆಗಿರ್ಬೇಕು, ಎನರ್ಜೆಟಿಕ್ ಆಗಿರ್ಬೇಕಪ್ಪ ಅಂತಂದ್ರ ಮೊದಲನೇ ವಾರ ಒಂದು ಪೇರ್ ತಗೋಬೇಕು, ಅಂದ್ರೆ ಒಂದ್ ಆರ್ ಜಿ ಒಂದ್ ಜಿ ಎಲ್. ಎರಡನೇ ವಾರ ಎರಡು ಪೇರ್ ತಗೋಬೇಕು, ಎರಡ್ ಆರ್ ಜಿ ಎರಡ್ ಜಿ ಎಲ್. ಬೆಳಗ್ಗೆ ಒಂದ್ ಆರ್ ಜಿ ಒಂದ್ ಜಿ ಎಲ್, ಸಾಯಂಕಾಲ ಒಂದ್ ಆರ್ ಜಿ ಒಂದ್ ಜಿ ಎಲ್. ಇನ್ನು ಮೂರನೇ ವಾರ ನಾಲ್ಕು ಆರ್ ಜಿ ನಾಲ್ಕು ಜಿ ಎಲ್ ತಗೋಬೇಕು, ಅಂದ್ರೆ ಬೆಳಗ್ಗೆ ಎರಡು ಆರ್ ಜಿ ಜಿ ಎಲ್, ಸಾಯಂಕಾಲ ಎರಡು ಆರ್ ಜಿ ಜಿ ಎಲ್ ತಗೋಬೇಕು ಮೂರನೇ ವಾರ. ನಾಲ್ಕನೇ ವಾರ ಬೆಳಗ್ಗೆ ಮೂರ್ ಆರ್ ಜಿ ಜಿ ಎಲ್, ಸಾಯಂಕಾಲ ಮೂರ್ ಆರ್ ಜಿ ಜಿ ಎಲ್, ಅಂದ್ರೆ ಒಟ್ಟು ಆರು ಪೇರ್ ತಗೋತಾ ಹೋದ್ರ ಸಾಕು. ಅಷ್ಟ್ರಾಗ ಅವ್ರಿಗೆ ರಿಫ್ಲೆಕ್ಷನ್ ಬರ್ತದ. ರಿಫ್ಲೆಕ್ಷನ್ ಅಂದ್ರೆ ಏನಪ್ಪಾ ಅಂದ್ರೆ, ಈಗಾಗಲೇ ಏನಾದ್ರೂ ನಮ್ಮ ದೇಹದೊಳಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದು ಹೋಗಿದ್ದುವಪ್ಪ ಅಂದ್ರೆ ಅವುಗಳನ್ನ ತೋರಿಸ್ತಾವ, ತೋರಿಸಿ ನಿಧಾನವಾಗಿ ಆರಾಮ್ ಮಾಡ್ತಾವ. ಟೆನ್ಷನ್ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಏನೂ ಇಲ್ಲ. ಇದು ಸೃಷ್ಟಿಯ ನಿಯಮ. ಸೃಷ್ಟಿಯ ಪದ್ಧತಿಯ ಪ್ರಕಾರ ಯಾವುದೇ ಒಂದು ಸಮಸ್ಯೆ ಸರಿ ಹೋಗಬೇಕಪ್ಪ ಅಂದ್ರ ರಿಫ್ಲೆಕ್ಷನ್ ಅನ್ನುವಂತಹದ್ದು ಬರ್ಲೇಬೇಕು. ಯಾರಿಗಾದ್ರೂ ರಿಫ್ಲೆಕ್ಷನ್ ಬಂತಪ್ಪ, ಉದಾಹರಣೆಗೆ ಈಗ ಮೋಷನ್ ಜಾಸ್ತಿ ಆಯ್ತು ಅಥವಾ ವೊಮಿಟ್ ಜಾಸ್ತಿ ಆಯ್ತಪ್ಪ ಅಂದ್ರೆ ಅವ್ರದ್ದು ಅಸಿಡಿಕ್ ಬಾಡಿ ಅದ ಅಂತ ತಿಳ್ಕೊಬೇಕು. ಅವ್ರ ಬಾಡಿ ಒಳಗ ಆಮ್ಲೀಯ ಬಾಳ ಅದ, ಅದನ್ನ ಅದು ತೆಗೆದು ಹಾಕ್ಲಿಕ್ಕತ್ತದ ಅಂತ ತಿಳ್ಕೊಬೇಕು. ಹೆದರುವಂತ ಅವಶ್ಯಕತೆ ಇಲ್ಲ, ನೀವು ಖುಷಿ ಪಡಬೇಕು. ಇನ್ನು ಯಾವುದೂ ರಿಫ್ಲೆಕ್ಷನ್ ಬರದೇ ಇದ್ದಾಗ ಮತ್ತೊಂದ್ ಪೇರ್ ಎರಡು ಪೇರ್ ಹೆಚ್ಚು ಮಾಡ್ಬೇಕು. ರಿಫ್ಲೆಕ್ಷನ್ ಬರುವವರೆಗೂ ಕೂಡ ನಾವು ಪ್ರಮಾಣವನ್ನು ಹೆಚ್ಚು ಮಾಡ್ತಾ ಹೋಗ್ಬೇಕು. ಯಾವಾಗ ರಿಫ್ಲೆಕ್ಷನ್ ಬರ್ತದ ಅವಾಗ ನಿಲ್ಲಿಸ್ಬೇಕು. ರಿಫ್ಲೆಕ್ಷನ್ ಬಹಳ ಜಾಸ್ತಿ ಬಂದ್ರೆ ನಮ್ಗೆ ತಡ್ಕೊಳ್ಳಿಕ್ ಸಾಧ್ಯ ಇಲ್ಲ ಅನ್ಸಿದ್ರೆ ಅವಾಗ ಏನ್ ಮಾಡ್ಬೇಕು, ಒಂದ್ ಎರಡ್ ಅಥವಾ ಮೂರ್ ಪೇರ್ ಕಮ್ಮಿ ಮಾಡ್ಬೇಕು, ಒಂದ್ ವಾರ ಒಪ್ಪತ್ತು. ಮತ್ತೆ ನಾವು ಹೆಚ್ಚು ಮಾಡ್ಕೊಂಡು ನಿಧಾನವಾಗಿ ಹೆಚ್ಚು ಮಾಡ್ಕೊಂಡು ಮತ್ತೆ ನಾವು ತಗೋಬೇಕು. ಯಾಕಂದ್ರ ನಮಗ ರಿಫ್ಲೆಕ್ಷನ್ ಬರ್ಲೇಬೇಕು, ನಮ್ಮ ದೇಹದಲ್ಲಿರ್ತಕ್ಕಂತ ವಿಷ ವಸ್ತುಗಳು ಹೊರಗೆ ಹೋಗ್ಲೇಬೇಕು. ಅದೇನು ಒಳಗೇನು ಬೇಡವಾದದ್ದು ಲೋಡ್ ಆಗ್ಯದಲ್ಲ, ಅದು ಹೊರಗೆ ಹೋದಾಗ ನಾವು ಆರಾಮಾಗ್ತೀವಿ. ಅದಕ್ಕದು ಹೊರಗೆ ಹೋಗ್ಲೇಬೇಕು, ಅದಕ್ಕೋಸ್ಕರ ನಾವು ತಗೋಬೇಕು. ನಾನು ಮೂವತ್ತಾರು ಜಿ ಮೂವತ್ ಜಿ ಎಲ್ ತಗೊಂಡೀನಿ. ಮೂವತ್ತಾರು ಜಿ ಮೂವತ್ ಜಿ ಎಲ್ ಅರ್ಧ ಬಾಟ್ಲಿ ನೋನಿ, ಈ ಮೂರನ್ನು ಮಿಕ್ಸ್ ಮಾಡಿ ಮುನ್ನೂರ್ ನಾಲ್ಕುನೂರ್ ಎಮ್ ಎಲ್ ನೀರ್ ಹಾಕಿ ಅದನ್ನ ಶೇಕ್ ಮಾಡಿ ಕುಡುದಿನ ನಾನು. ಅಂದ್ರೆ ಸ್ವಲ್ಪ ನಮಗ ಬೇಗನೆ ಆರಾಮ ಅನಿಸ್ತದ, ಬೇಗನೆ ನಮಗ ಸಹಾಯ, ನಿಧಾನವಾಗಿ ಮತ್ತು ಪರ್ಫೆಕ್ಟ್ ಆಗಿ ಕೆಲಸ ಮಾಡ್ತದೆ. ಇನ್ನ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಅನ್ನುವಂತ ವಿಷಯ ಬಹಳ ಮುಖ್ಯವಾಗ್ಯದ. ಈ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಅನ್ನುವಂಥದ್ದು ಏನದ ನೋಡ್ರಿ, ಮೋಸ್ಟ್ ಇಂಪಾರ್ಟೆಂಟ್. ಯಾಕಂತ ಕೇಳಿದ್ರೆ ನಮ್ದು ಆಸಿಡಿಕ್ ಅಂಡ್ ಅಲ್ಕಲೈನ್ ಅಂತ ಬರ್ತದೆ. ನಮ್ಮ ಬಾಡಿ ಒಳಗೆ ಆಸಿಡಿಕ್ ಐತೆ, ಅಲ್ಕಲೈನ್ ಐತೆ ಏನ್ರಿ. ಆಮ್ಲೀಯ ಇಪ್ಪತ್ ಪರ್ಸೆಂಟೇಜ್ ಇರ್ಬೇಕು, ಮತ್ತ ಪ್ರತ್ಯಾಮ್ಲೀಯ ಅಂದ್ರ ಕ್ಷಾರೀಯ ಎಂಬತ್ ಪರ್ಸೆಂಟೇಜ್ ಇರ್ಬೇಕಂತ ಐತೆ, ಬಟ್ ಆ ರೀತಿ ಇರುವುದಿಲ್ಲ. ನಾವೆಲ್ಲ ಏನ್ ಮಾಡ್ತೀವಿ, ಆ ಅಂತಿಂತದ್ದು ಬಹಳ ತಿಂತೀವಿ, ಬೇಡವಾದದ್ದನ್ನ ಬಹಳ ತಿಂತೀವಿ, ನಾಲಿಗೆ ರುಚಿಗೆ ಬೆನ್ನತ್ತಿ ಏನೇನೋ ತಿಂತೀವಿ, ಬೇಕರಿ ಐಟಮ್ ತಿಂತೀವಿ, ಕರದ ಪದಾರ್ಥಗಳನ್ನ ತಿಂತೀವಿ. ಅವೆಲ್ಲ ನಮ್ಮ ದೇಹದ ಮೇಲೆ ಕೆಟ್ಟ ಪರಿಣಾಮವನ್ನು ಮಾಡ್ತಾವು. ಹೀಗಾಗಿ ನಮ್ಮ ದೇಹದೊಳಗ ಆಮ್ಲೀಯ ಅನ್ನೋದು ಹೆಚ್ಚಾಗಿ ಬಿಡ್ತದ. ಒಂದ್ ಇತಿಮಿತಿ ಒಳಗೆ ಹೆಚ್ಚಾದ್ರೆ ದೇಹ ಅದನ್ನ ಸರಿಪಡಿಸ್ಕೊಳ್ಳಿಕ್ ಪ್ರಯತ್ನ ಮಾಡ್ತದೆ. ಯಾಕಂದ್ರ ಆ ದೇಹ ವೈದ್ಯ ಇದ್ದಂಗ ಅಂತ ಹೇಳಿದಲ್ಲಿ. ಆದ್ರ ಅದು ವಿಪರೀತ ಆತಂದ್ರ ಅದಕ್ಕ ಆ ಕೆಲಸ ಮಾಡ್ಲಿಕ್ಕೆ ಆಗಲ್ಲ, ಅದನ್ನು ಹೊರಗೆ ಹಾಕ್ಲಿಕ್ಕೆ ಆಗಲ್ಲ. ಅವಾಗ ಏನ್ ಮಾಡ್ತದ, ಪಕ್ಕಕ್ಕೆ ಸರಿಸ್ತದ, ಇಲ್ಲ ಅಂದ್ರೆ ಟ್ಯೂಮರ್ಗಳನ್ನಾಗಿ ಮಾಡ್ತದ. ಆಯ್ತ್ರಿ, all tumours are not cancer ಅಂತ ಹೇಳ್ತಾರೆ. ಅಂದ್ರೆ ಎಲ್ಲಾ ಗಡ್ಡೆಗಳು ಕ್ಯಾನ್ಸರ್ ಅಲ್ಲ, ಬಟ್ ಕ್ಯಾನ್ಸರ್ ಆಗ್ಬೇಕಂದ್ರೆ ಗಡ್ಡೆಗಳಿಂದಲೇ ಆಗ್ತದೆ ಕ್ಯಾನ್ಸರ್, ಟ್ಯೂಮರ್ದಿಂದಲೇ ಕ್ಯಾನ್ಸರ್ ಆಗ್ತದೆ. ಆಯ್ತು, ಅದಕ್ಕೆ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಆಮ್ಲೀಯ ಆಹಾರಗಳನ್ನ ಕಡಿಮೆ ಮಾಡ್ಬೇಕು. ಆಮ್ಲೀಯತೆ ಎದ್ರಾಗ ಹೆಚ್ಚೈತಪ್ಪ ಅಂದ್ರ ಮಾಂಸ, ಮೃದು ಪಾನೀಯಗಳು, ಸಾಫ್ಟ್ ಡ್ರಿಂಕ್ಸ್ ಅಂತ ಕುಡಿತೀವಲ್ಲ, ಅದ್ರಾಗೆಲ್ಲ ಕೆಮಿಕಲ್ ಬಹಳ ಅದ. ಆಮೇಲೆ ಮಾಂಸಾಹಾರಿ ಸ್ವಲ್ಪ ಅದ್ರಾಗ ಕೆಮಿಕಲ್ ಆಗ್ಲಿ ಅಥವಾ ಅದ್ರಾಗ ಜಿಡ್ಡಿನ ಪದಾರ್ಥ ಆಗ್ಲಿ, ಬ್ಯಾಡ್ ಕೊಲೆಸ್ಟ್ರಾಲ್ ಅದು ಇದು ಬಹಳ ಇರ್ತದ. ಅದಕ್ಕೆ ಅದನ್ನ ಇತಮಿ ಇತಿಮಿತಿಯಾಗಿ ತಿಂದ್ರೆ ಬಹಳ ಒಳ್ಳೇದು. ಹಸಿರು ತಪ್ಪಲು ಪಲ್ಯಗಳನ್ನು ತಿನ್ನೋದು ಬಹಳ ಚಲೋ. ಹಸಿರು ತಪ್ಪಲು ಪಲ್ಯ, ಜೋಳ, ಆ ಮಿಲೆಟ್ಟು, ತರಕಾರಿಗಳು, ಇವು ಆರೋಗ್ಯಕ್ಕೆ ನಮಗ ಅನುಕೂಲ ಆಗುವಂತಹ ಪದಾರ್ಥಗಳನ್ನು ತಗೋಬೇಕು. ಲಿಂಬು ಜ್ಯೂಸ್ ಕುಡಿಬೇಕು, ಆದ್ರೆ ಸೋಡಾ ಹಾಕಿದ್ದು ಕುಡಿಬಾರ್ದು. ಬರೇ ಶುದ್ಧವಾದ ನೀರಿನೊಳಗೆ ಲಿಂಬು ಜ್ಯೂಸು ಒಂದ್ ಸ್ವಲ್ಪ ಸ್ವಲ್ಪ ಹಿಮಾಲಯನ್ ಪಿಂಕ್ ಸಾಲ್ಟ್ ಹಾಕೊಂಡು ಕುಡಿಬೇಕು. ಸಾಲ್ಟ್ ಕೂಡ ನಾವು ಈ ಬಿಳೆ ಉಪ್ಪು ಸೇವಿಸಬಾರ್ದು. ಬಿಳೆ ಉಪ್ಪಿನೊಳಗ ಮೈಕ್ರೋ ಪ್ಲಾಸ್ಟಿಕ್ ಆಡ್ ಆಗಿರ್ತದೆ, ಅದಕ್ಕೆ ಅದು ಸರ್ರನೆ ಬೀಳ್ತದೆ. ಅದಕ್ಕೋಸ್ಕರ ನಾವು ಬಿಳಿ ಉಪ್ಪು ತಿನ್ನಬಾರ್ದು, ಸಕ್ಕರೆಯನ್ನು ತಿನ್ನಬಾರ್ದು. ಆಮೇಲೆ ಕರಿದ ಪದಾರ್ಥಗಳನ್ನ, ಬೇಕರಿ ಐಟಮ್ಗಳನ್ನ ಮತ್ತು ಈ ನಾನ್ ವೆಜ್ಗಳನ್ನ ಇತಿಮಿತಿವಾಗಿ ತಿಂದ್ರೆ ಚಲೋ, ಪೂರಾ ಬಿಟ್ರೆ ಬಹಳ ಚಲೋ. ಸರಿ, ಅದಕ್ಕ ನಮ್ಮ body twenty percentage acidic, eighty percentage alkaline ಆಗಿತ್ತಪ್ಪ ಅಂದ್ರೆ ಫುಲ್ ಆಕ್ಟಿವ್ ಆಗಿರ್ತದ. ಅವಾಗ ನಮ್ಮ ದೇಹ ಏನ್ ಬಂದ್ರು, ಒಳಗೆ ಏನ್ ಬಂದ್ರು ಅದನ್ನ ಹೊಡೆದು ಹೊರಗೆ ಓಡಿಸುವಂತ ಶಕ್ತಿಯನ್ನ ಪಡೀತದ. ಇಲ್ಲ ಕಿಣ್ವ ಸಿದ್ಧಾಂತ ಅಂತ ಹೇಳ್ತಾರ. ಈಗ ಮಧುಮೇಹ, ಡಯಾಬಿಟಿಸ್ ಒಂದು ಸಮಸ್ಯೆ ಅಲ್ಲ, ಆಹಾರವೇ ಸಮಸ್ಯೆ ಅಂತ ಹೇಳ್ತಾರೆ. ನಮಗ ಬಿ ಪಿ ಆಗ್ಲಿ, ಡಯಾಬಿಟಿಸ್ ಆಗ್ಲಿ, ಥೈರಾಯ್ಡ್ ಆಗ್ಲಿ, ಇವೆಲ್ಲ ಯಾಕೆ ಬರ್ತಾವಪ್ಪ ಅಂದ್ರ ಈ ಆಹಾರದ ಅಸ್ತವ್ಯಸ್ತತೆ, ಇದರಿಂದಾಗಿ ಡಿಸ್ಆರ್ಡರ್, ಬಾಡಿ ಒಳಗೆ ಡಿಸ್ಆರ್ಡರ್ ಆಗಿ ಸಮಸ್ಯೆಗಳು ಬರ್ತಾವೆ. ಆಕ್ಚುಲಿ ಅವು ಕಾಯಿಲೆ ಅಲ್ಲ, ಡಿಸೀಸ್ ಅಲ್ಲ, ಅವು ಡಿಸ್ಆರ್ಡರ್ಗಳು. ಮಧುಮೇಹದ ಸಮಸ್ಯೆ ಉಂಟಾಗುವುದು ಮೇದೋಜೀರಕ ಗ್ರಂಥಿಯ ಸಮಸ್ಯೆಯಿಂದ.
ನಮ್ ದೇಹದೊಳಗ ಪ್ಯಾನ್ಕ್ರಿಯಾಸ್ ಅಂತ ಐತಲ್ಲ, ಮೇದೋಜೀರಕ ಗ್ರಂಥಿ, ಆ ಅದು ಏನಾಗ್ತದಪ್ಪ ಅಂತಂದ್ರ ಆ ಅದು ಕೆಲಸ ಮಾಡೋದನ್ನ ನಿಧಾನವಾಗಿ ಕಮ್ಮಿ ಮಾಡಿಬಿಡ್ತದೆ. ಆ ಸಂದರ್ಭದಲ್ಲಿ ಏನಾಗ್ತದಂದ್ರ ಈ ಮೇದೋಜೀರಕ ಗ್ರಂಥಿ ನಾವು ತಿಂದಂತ ಪದಾರ್ಥದಲ್ಲಿರ್ತಕ್ಕಂಥ ಸಿಹಿಯನ್ನ ಕಂಟ್ರೋಲ್ ಮಾಡಿ ಗ್ಲೂಕೋಸ್ ಮಾಡಿ ನಮ್ಮ ರಕ್ತಕ್ಕೆ ಕಳಿಸ್ತದ. ಆ ಕಳಿಸೋದನ್ನ ಇದು ಯಾವಾಗ ಕಡಿಮೆ ಮಾಡ್ತದ, ಅವಾಗ ಅಲ್ಲಿ ಏನಾಗ್ತದಂದ್ರ ನೇರವಾಗಿ ಕೆಲವು ಸಾರಿ ಸಕ್ಕರೆ ಪದಾರ್ಥ ಹೆಚ್ಚಿನ ಪ್ರಮಾಣದಲ್ಲಿ ರಕ್ತಕ್ಕೆ ಸೇರೋದ್ರಿಂದ ಸಮಸ್ಯೆಗಳು ಉಂಟಾಗ್ತವೆ. ಅದಕ್ಕ ನಾವು ಈ ಸಮಸ್ಯೆಗಳಿಂದ ಹೊರಗೆ ಬರ್ಬೇಕಪ್ಪ ಅಂದ್ರೆ ಏನ್ ಮಾಡ್ಬೇಕಂದ್ರ ಆರ್ ಜಿ ಅಂದ್ರೆ ರಿಷಿ ಗ್ಯಾನೋ, ಜಿ ಎಲ್ ಅಂದ್ರೆ ಗ್ಯಾನೋಸಿಲಿಯಂನು ಗ್ಯಾನೋಸಿಲಿಯಮು ಮತ್ತ ಸ್ಪಿರುಲಿನಾ, ಆಮೇಲೆ ಆ ಮೊರೆ ಮೊರೆಂಜಿ ಮತ್ತೆ ಕಾರ್ಡಿಸೆಪ್ಸು, ಇಂಥವೆಲ್ಲ ನಮ್ಮ ಮಹತ್ವದ ಆ ಪೂರಕ ಆಹಾರಗಳ ಸೇವನೆ ಮಾಡ್ಬೇಕು. ಆಮೇಲೆ ನಮ್ದು ಗ್ಯಾನೋ ಟೀ ಕುಡಿಬೇಕು. ಹೆಚ್ಚೆಚ್ಚು ಗ್ಯಾನೋ ಟೀ ಕುಡಿದ್ರೆ ಬಹಳ ಚಲೋ ನಮ್ದಂದ್ರ ಆ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತದೆ. ಆಮೇಲೆ ಜ ಹೆಚ್ಚು ಹೆಚ್ಚು ನಮ್ದು ಟೂ ಇನ್ ಒನ್ ಕಾಫಿ ಕುಡಿದ್ರಪ್ಪ ಅಂದ್ರ ಏನಾಗ್ತದಪ್ಪ ಅಂತ ಕೇಳಿದ್ರ ನಿಮ್ಮ ಈ ದೇಹದಲ್ಲಿರ್ತಕ್ಕಂತ ಕಫ ಕಡಿಮೆ ಆಗ್ತದ. ಆಮೇಲೆ ನಿಮಗ ಮೆದುಳಿನಲ್ಲಿ ಸಮಸ್ಯೆಗಳಿದ್ದು ಅಂತಂದ್ರ ಅದು ಕಡಿಮೆ ಆಗ್ತದ. ಹಿಂಗ ಅಂದ್ರೆ ಆಮ್ಲಜನಕವನ್ನು ಅಬ್ಸರ್ವ್ ಮಾಡ್ಕೊಳ್ಳುವಂತ ಶಕ್ತಿ ಆ ಇದಕ್ಕೆ ಜಾಸ್ತಿ ಅದ, ಯಾವುದು ಜಿ ಎಲ್ಗೆ. ಅದಕ್ಕೆ ಇವು ಎಲ್ಲಾನು ನಾವು ಹೆಚ್ಚು ಹೆಚ್ಚು ಸೇವನೆ ಮಾಡೋದ್ರಿಂದ ನಾವು ಆರೋಗ್ಯವಾಗಿರ್ತೀವಿ ಅಂತ ಹೇಳಿ ಹೇಳ್ತಾರ. ಅದಕ್ಕ ಹಸಿರೇ ಉಸಿರು ಅಂತ ಹೇಳ್ತಾರ. ಅದಕ್ಕೆ ನಮ್ಮ ಸ್ಪಿರುಲಿನ ಬಹಳ ಇಂಪಾರ್ಟೆಂಟ್. ನಮ್ಮ ಸ್ಪಿರುಲಿನ ನಾಸಾದವರು ಬೇರೆ ಬೇರೆ ಗ್ರಹಗಳಿಗೆ ಹೋಗುವಾಗ ಅವ್ರಿಗೆ ಅಲ್ಲೇನೆ ಉಳ್ಳಾಗಡ್ಡಿ, ಹಸಿಮೆಣಸಿಕಾಯಿ, ತಪ್ಪಲ್ ಪಲ್ಯ ಹ ಅವನ್ನೆಲ್ಲ ತಗೊಂಡು ಸ್ಟೋವ್ ತಗೊಂಡು ಹೋಗ್ಲಿಕ್ಕೆ ಆಗತ್ತ ಅವ್ರಿಗೆ? ಆಗಲ್ಲ. ಅದಕ್ಕೆ ಅವ್ರ ಏನ್ ಮಾಡ್ತಾರ, ನಮ್ಮ ಸ್ಪಿರುಲಿನಾವನ್ನ ಕೆಜಿ ಗಟ್ಲೆ ತಗೊಂಡು ಹೋಗ್ತಾರ. ಬೆಳಗ್ಗೆ ಒಂದ್ ಹತ್ತು, ಮಧ್ಯಾಹ್ನ ಒಂದ್ ಹತ್ತು, ಸಂಜೆಗೆ ಒಂದ್ ಹತ್ತು ಸ್ಪಿರುಲಿನ ತಿಂದ್ರಂದ್ರ, ನೀರ್ ಕುಡಿದು ಬಿಟ್ರಂದ್ರ ಅವ್ರು ಊಟ ಮಾಡುವ ಅವಶ್ಯಕತೆನೇ ಇಲ್ಲ. ಅಷ್ಟೊಂದು ಎನರ್ಜಿಯನ್ನ ಸ್ಪಿರುಲಿನ ಪಡೆದದ. ಅದಕ್ಕೆ ನಾವು ಸಂಪೂರ್ಣ ಸ್ಪಿರುಲಿನವನ್ನು ಸರಿಯಾಗಿ ಯಾರು ಸೇವನೆ ಮಾಡ್ತಾರ ಅವರಿಗೆ ಮೊಣಕಾಲ್ ನೋವು ಕಡಿಮೆ ಆಗ್ತಾವು, ಬೆನ್ನು ನೋವು ಕಡಿಮೆ ಆಗ್ತಾವು, ಅವರಿಗೆ ಕಿಡ್ನಿ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಅದಕ್ಕೋಸ್ಕರ ದಯವಿಟ್ಟು ನೀವೇನಪ್ಪಾ ಅಂದ್ರ ಹೆಚ್ಚು ಹೆಚ್ಚು ನಮ್ಮ ಪ್ರಾಡಕ್ಟ್ಗಳನ್ನ ಸೇವನೆ ಮಾಡೋರ್ ಕಡೆ ಗಮನ ಕೊಡ್ರಿ. ನಿಮಗೆ ತಿಳಿಲಿಲ್ಲ ಅಂದ್ರೆ ಇದ್ರ ಬಗ್ಗೆ ನನಗ ಕಾಂಟ್ಯಾಕ್ಟ್ ಮಾಡಿ ಕೇಳ್ರಿ. ಆಮೇಲೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ರಿ. ನೀವು ಕೂಡ ಇದರಲ್ಲಿ ಬರ್ರಿ, ನಿಮ್ಮ ಆರೋಗ್ಯವನ್ನು ಸರಿ ಮಾಡ್ಕೊಳ್ರಿ, ನಿಮ್ಮ ಕುಟುಂಬ ಯಾವಾಗಲೂ ಆರೋಗ್ಯದಿಂದ ಇರುವಂಗ ನೋಡ್ಕೊಳ್ರಿ. ದಯವಿಟ್ಟು ಮುಂದಿನ ದಿನಮಾನಗಳಲ್ಲಿ ನೀವು ಪೇಚಾಡೋದನ್ನ ತಪ್ಪಿಸಿಕೊರಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ಎರಡನೇ ಭಾಗ ಮುಕ್ತಾಯ ಆಯ್ತು. ಇವಾಗ ಏನಪ್ಪಾ ಅಂದ್ರೆ ಗ್ಯಾನೋಥೆರಪಿ ಸಂಪೂರ್ಣ ಮುಗೀತು.